ನಮಸ್ಕಾರ ವೀಕ್ಷಕರೇ, ಪಬ್ಲಿಕ್ ಡಿಮಾಂಡಿನ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಒಬ್ಬ ಮನುಷ್ಯ ತನಗೋಸ್ಕರ ಆಗಿರ್ಲಿ, ತನ್ನ ಪರಿವಾರಗೋಸ್ಕರ ಆಗಿರ್ಲಿ, ಈ ಒಂದು ಜಮಾನದಲ್ಲಿ ವಿಚಾರ ಮಾಡುವಂತಹ ಸಮಯದಲ್ಲಿ ನನ್ನ ಮನೆ ಒಂದು ಚೆನ್ನಾಗಿರ್ಲಿ, ನಮ್ಮ ಫ್ಯಾಮಿಲಿ ಚೆನ್ನಾಗಿರ್ಲಿ, ನಾನ್ ಚೆನ್ನಾಗಿರ್ಬೇಕು ಅನ್ನೋ ಒಂದು ಸಮಯದಲ್ಲಿ ಇಡೀ ಕರ್ನಾಟಕದಲ್ಲಿರುವಂತಹ ನಮ್ಮ ಎಲ್ಲ ಬಂಧು ಬಳಗದವರು, ನಮ್ಮ ಸಮಾಜದವರು ಅವರಿಗೆ ಒಳ್ಳೇದಾಗ್ಲಿ ಅಂತ ಒಂದು ಯೋಚನೆ ಮಾಡಿಬಿಟ್ಟು ಉತ್ತರ ಕರ್ನಾಟಕದಲ್ಲಿನೇ ಪ್ರಪ್ರಥಮ ಬಾರಿಗೆ ವಿಶೇಷತೆಯಾಗಿ ಈ ಒಂದು ಶ್ರೀ ದುರ್ಗಾದೇವಿ ಸಹಸ್ರ ಚಂಡಿಯಾಗ 2025 ಕಾರ್ಯಕ್ರಮವನ್ನು ಹಮ್ಮಿಕೊಂಡರು. ಹಾಗೂ ಇಡೀ ಕರ್ನಾಟಕದಲ್ಲಿನೇ ಬರೀ ಹುಬ್ಬಳ್ಳಿ ಧಾರವಾಡ ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ, ಬೇರೆ ಬೇರೆ ನಗರಗಳಿಂದ ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಇದು ಯಾವ ರೀತಿ ಮಾಡ್ತಾ ಇದ್ದೀರಾ, ಹೇಗ್ ಮಾಡ್ತಾ ಇದ್ದೀರಾ, ನಿಜವಾಗ್ಲೂ ತುಂಬಾನೇ ಖುಷಿಯಾದ ಇದು ಸಂಗತಿ SSK ಸಮಾಜ ಬಾಂಧವರಿಗೆ. ಈ ಒಂದು ಸಂಗತಿಯ ಬಗ್ಗೆ ಯಾವ ರೀತಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ರು, ಇದು ಯಾವ ರೀತಿಯ ಪ್ರಾರಂಭವಾಯಿತು, ಸೊ ಇನ್ನೂ ಎಷ್ಟು ದಿನಗಳ ಕಾರ್ಯಕ್ರಮ ನಡೆಯುತ್ತೆ ಅಂತ ನಮ್ ಜೊತೆಗೆ ಮಾತಾಡ್ಲಿಕ್ಕೆ ನಮ್ ಜೊತೆಗೆ ದುರ್ಗಾದೇವಿ ಪಂಚ ಟ್ರಸ್ಟ್ ಕಮಿಟಿಯ ಹಿರಿಯರಾದಂತಹ ಭಾಸ್ಕರ್ ಜಿತೂರಿ ಸರ್ ಅವರು ಇದ್ದಾರೆ. ಅವ್ರ ಜೊತೆ ಮಾತಾಡೋಣ. ಅವರೊಂದು ನೇತೃತ್ವದಲ್ಲಿ ಅದ್ದೂರಿಯಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸೊ ಅವ್ರ ಜೊತೆ ಮಾತಾಡಿ ಈ ಒಂದು ಕಾರ್ಯಕ್ರಮ ಎಷ್ಟು ದಿನ ನಡೆಯುತ್ತೆ, ಯಾವ ರೀತಿ ಕಾರ್ಯಕ್ರಮ ಇದೆ ಅಂತ ಅವ್ರ ಜೊತೆ ಮಾತಾಡೋಣ. ಮೊಟ್ಟ ಮೊದಲಿಗೆ ಅವ್ರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದ.
ಸರ್ ಹೇಳಿ, ಈ ಒಂದು ದುರ್ಗಾದೇವಿ ಸಹಸ್ರ ಚಂಡಿಕಾ ಯಾಗ 2025 ಮಾಡಬೇಕು, ಈ ಒಂದು ಲೋಕ ಕಲ್ಯಾಣಕ್ಕಾಗಿ ಕಾರ್ಯಕ್ರಮ ಮಾಡಬೇಕು ಅನಿಸಿದ್ದು ಹೇಗೆ ಸ್ವಲ್ಪ ನಮ್ಮ ವೀಕ್ಷಕರಿಗೆ?
ಮೊದಲನೇದಾಗಿ ಸಮಸ್ತ ಶ್ರೀ ದುರ್ಗಾದೇವಿ ಮಾತೆಯ ಭಕ್ತರಿಗೆ ಶುಭ ಹಾರೈಕೆ ಮಾಡುತ್ತಾ, ಮೊದಲನೇದಾಗಿ ತಾವು ಹೇಳಿದ್ದು ಈ ಒಂದು ಯಾಗ SSK ಸಮಾಜಕ್ಕಾಗಿ ಅಂಥೇಳಿ, ಅದು SSK ಸಮಾಜಕ್ಕಾಗಿ ಮಾಡಿರುವ ಯಾಗ ಅಲ್ಲ, ಇದು ಸಮಸ್ತ ಹಿಂದೂ ಸಮಾಜ ಸಬಲೀಕರಣಕ್ಕಾಗಿ, ಭಾರತ ದೇಶದ ಸಬಲೀಕರಣಕ್ಕಾಗಿ, ದುಷ್ಟರ ಸಂಹಾರಕ್ಕಾಗಿ, ದೇಶ ವಿರೋಧಿಗಳ ಸಂಹಾರಕ್ಕಾಗಿ ಮಾಡಿರುವಂತಹ ಈ ಸಂಕಲ್ಪದ ಯಾಗ ಶ್ರೀ ಸಹಸ್ರ ಚಂಡಿಕಾ ಯಾಗ. ಶ್ರೀ ದುರ್ಗಾದೇವಿ ಮಾತೆ ದುಷ್ಟರ ಶಿಕ್ಷಕಿ, ಶಿಷ್ಟರ ರಕ್ಷಕಿ ಅನ್ನೋದು ಪುರಾಣ ಕಾಲದಿಂದಲೂ ಎಲ್ಲರಿಗೂ ತಿಳಿದಿರುವ ಸಂಗತಿ. ಆ ನಿಟ್ಟಿನಲ್ಲಿ ನಾವೆಲ್ಲ ಸೇರಿ ಈ ಒಂದು ಭವ್ಯವಾದ ಶ್ರೀ ಸಹಸ್ರ ಚಂಡಿಕಾ ಯಾಗ ಶ್ರೀ ದೇವಿಯನ್ನ ಪ್ರೀತ್ಯರ್ಥವಾಗಿ ನಾವು ಮಾಡ್ತಾ ಇದ್ದೇವೆ. ಇದು ಸನ್ 2003ರ ಸಂಕಲ್ಪದ ಒಂದು ಪ್ರಯುಕ್ತ ಈ ಒಂದು ಯಾಗ ನಡೀತಾ ಇದೆ.
ಸೊ ಯಾವ ರೀತಿ ಸರ್ ಇದು ನೀವೇ ಮಾಡುವಂತಹ ಈ ತರ ಮಾಡಬೇಕು, ಸೊ ಲೋಕ ಕಲ್ಯಾಣಕ್ಕೆ ಮಾಡ್ಬೇಕು ಅಂತ ನಿಮ್ದೇ ಒಂದು ಯೋಚನೆನ, ಏನು ಬೇರೆ ಬೇರೆ ಒಂದು ಪಂಚಾಯತ್ ಕಮಿಟಿ ಆಯ್ತು ಹಾಗೂ ನಮ್ಮ ಪುರೋಹಿತ ವರ್ಗದವರಾಯ್ತು, ಯಾರ್ದು ಈ ಒಂದು?
ನೋಡಿ, ಇದಕ್ಕೆ ಒಂದು ದೊಡ್ಡ ಹಿನ್ನೆಲೆ ಇದೆ ಈ ಪೂಜೆಗೆ. ಈ ನಮ್ಮ ದೇವಸ್ಥಾನ ಪುರಾತನ ಕಾಲದ ದೇವಸ್ಥಾನ. ಈ ದೇವಸ್ಥಾನ ಕನಿಷ್ಠ 700ರಿಂದ 800 ವರ್ಷಗಳ ಹಿಂದಿನ ದೇವಸ್ಥಾನ. ತಾವು ದೇವಸ್ಥಾನ ಒಳಗೆ ನೋಡಿರ್ಬೇಕು, ಅಲ್ಲಿ ದೇವಿ ಮಾತೆಯ ಉದ್ಭವ ಮೂರ್ತಿಗಳಿವೆ. ಅಂದ್ರೆ ಉದ್ಭವ ಮೂರ್ತಿ ಅಂದ್ರೆ ಉದ್ಭವ ಶಿಲೆಗಳು. ಅದಕ್ಕೆ 700-800 ವರ್ಷಗಳಿಂದ ಶ್ರೀ ದುರ್ಗಾದೇವಿ ಮಾತೆ, ಶ್ರೀ ದ್ಯಾಮದೇವಿ ಮಾತೆ ಅಂತ ಪೂಜೆ ಮಾಡ್ತಾ ಬಂದಿರೋದು ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಕಳೆದ ಒಂದು 200 ವರ್ಷದ ಹಿಂದೆ ಒಂದು ಚಕ್ಕಡಿಯಲ್ಲಿ ಈಗ ಗರ್ಭಗುಡಿಯಲ್ಲಿರುವಂತ ಸಣ್ಣ ದೇವರ ಮೂರ್ತಿಗಳು, ಆ ಮೂರ್ತಿಗಳು ಹೋಗುತ್ತಿರುವಾಗ ಇದು ಆವಾಗ ಕಾಡಿನ ಒಂದು ಕಾಡಿನ ಹೊರಭಾಗದ ಸ್ಥಳ ಇದು. ಗ್ರಾಮ ದೇವತೆ ಎಂದೇ ಪ್ರಸಿದ್ಧತೆ ಪಡೆದಂತ ಈ ಸ್ಥಳದಲ್ಲಿ ಆ ಚಕ್ಕಡಿಗಳು ಮುಂದೆ ಸಾಗದೆ ಅಲ್ಲೇ ನಿಂತುಬಿಟ್ಟು. ಆ ಚಕ್ಕಡಿಯಲ್ಲಿ ಏನು ಭಕ್ತರು ಯಾವ ಊರಿಗೆ ಹೋಗ್ತಾ ಇದ್ರೋ ಆ ದೇವರನ್ನು ಪ್ರತಿಷ್ಠಾಪಿಸಲು ಅವ್ರಿಗೂ ಕಕ್ಕಾಬಿಕ್ಕಿ ಆದ್ರು ಅವರು, ಯಾಕೆ ಚಕ್ಕಡಿ ಹೋಗ್ತಾ ಇಲ್ಲ? ಇಲ್ಲಿ ಆಗಿನ ಕಾಲದ ಹಿರಿಯರ ಜೊತೆ ಅವ್ರು ಚರ್ಚೆ ಮಾಡಲಾಗಿ, ಇಲ್ಲ, ಇಲ್ಲಿ ದ್ಯಾಮವ್ವದೇವಿ ದುರ್ಗಾದೇವಿ ಮಾತೆಯರ ಉದ್ಭವ ಶಿಲೆಯ ರೂಪದಲ್ಲಿ ಗ್ರಾಮ ದೇವತೆಯ ರೂಪದಲ್ಲಿ ಪೂಜೆ ನಡೀತಾ ಇದೆ ಅಂತೇಳಿ ತಿಳಿದು ಬಂದಾಗ ಅವರೆಲ್ಲರೂ ಸರಿ ಇಲ್ಲ, ದೇವಿದು ಅಪೇಕ್ಷೆ ಇಲ್ಲೇ ಇದೆ, ಉದ್ಭವ ಶಿಲೆಯ ಜೊತೆಗೆ ಗರ್ಭಗುಡಿ ಕಟ್ಟಿ ಒಂದು ಈ ಶ್ರೀ ದ್ಯಾಮವ್ವದೇವಿ ಶ್ರೀ ದುರ್ಗಾದೇವಿ ಮಾತೆಯರ ಮೂರ್ತಿಗಳನ್ನು ಪ್ರತಿಷ್ಠಾಪಿಸುವ ನಿರ್ಣಯ ಪ್ರಕಾರ ಗರ್ಭಗುಡಿ ಕಟ್ಟಿ ಪ್ರತಿಷ್ಠಾಪಿಸಿದರು 200 ವರ್ಷಗಳ ಹಿಂದೆ. ತದನಂತರ ಸುಮಾರು 1996-97ರಲ್ಲಿ ಪೂಜ್ಯ ಶಾಂಡಿಲಾಶ್ರಮದ ಪೂಜ್ಯರಾದ ಶ್ರೀ ಚಂದ್ರಶೇಖರ್ ಗುರೂಜಿಯವರು ಇಲ್ಲಿ ಪ್ರವಚನಕ್ಕೆ ಬಂದಿದ್ರು. ಪ್ರವಚನಕ್ಕೆ ಬಂದಾಗ ಅವರ ಒಂದು ಪ್ರವಚನದ ಕಾಲದಲ್ಲಿ ಅವರು ದೈವಿ ಭಕ್ತರು, ದೈವಿ ಸಾಕ್ಷಾತ್ಕಾರ ಹೊಂದಿದಂತ ಪುಣ್ಯವಂತರು. ಅವರ ಒಂದು ನುಡಿ ಅಮೃತವಾಣಿಯಿಂದ ಏನು ಬಂತು, ಇಲ್ಲ ಇದು ಮುಂದೆ ಕ್ಷೇತ್ರ ರೂಪಕ್ಕೆ ಹೋಗುವಂತ ಸ್ಥಳ ಇದೆ, ತಾವು ದಯಮಾಡಿ ಪಂಚರು ಭಕ್ತರು ಎಲ್ಲ ಸೇರಿ ಈಗ ಇರುವ ಗರ್ಭಗುಡಿಯಲ್ಲಿ ಶ್ರೀ ದೇವಿಯರ ಆಕಾರ ರೂಪದಲ್ಲಿ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಭಕ್ತರಿಗೆ ಆಶೀರ್ವದಿಸುವಂತ ವಾತಾವರಣ ಮಾಡಿ ಭವ್ಯವಾದ ಮೂರ್ತಿಗಳನ್ನು ಸ್ಥಾಪಿಸಿ ದೇವಿಯನ್ನು ಆಹ್ವಾನಿಸಿ ಇದು ಮುಂದೆ ಬಹಳ ಜನರಿಗೆ ಆಶೀರ್ವಾದದ ಕೇಂದ್ರ ಅಥವಾ ಅವರು ಬೇಡಿಕೊಳ್ಳುವ ಇಚ್ಛೆ ಇರುವ ಅಥವಾ ಬೇಡಿಕೊಳ್ಳುವ ವರಗಳನ್ನು ನೀಡುವಂತ ಕ್ಷೇತ್ರವಾಗಿ ಈ ದುರ್ಗಾದೇವಿ ದೇವಸ್ಥಾನ ಹೊರಹೊಮ್ಮಲಿದೆ ಅಂತೇಳಿ ಏನು ಆಶೀರ್ವಾದ ಮಾಡಿದ್ರು. ಆ ನಿಟ್ಟಿನಲ್ಲಿ ಅಲ್ಲಿ ಆಗಿನ ಪಂಚ ಪ್ರಮುಖರೆಲ್ಲ ಸೇರಿ 2003ರಲ್ಲಿ ಶ್ರೀ ದುರ್ಗಾದೇವಿ ಮಾತೆಯ ಮತ್ತು ಶ್ರೀ ದ್ಯಾಮವ್ವದೇವಿ ಮಾತೆಯ ಭವ್ಯ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಆ ವೇಳೆಯಲ್ಲಿ ಒಂದು ಮಹಾದ್ವಾರ ಮತ್ತೆ ಗರ್ಭಗುಡಿಯನ್ನು ಪುನರ್ ಜೀರ್ಣೋದ್ಧಾರಗೊಳಿಸಿ ಪುನರ್ ಕಟ್ಟಿ ಶ್ರೀ ದೇವಿಯರನ್ನು ಅಲ್ಲಿ ಸ್ಥಾಪಿಸಿದ್ದು, ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದು ಒಂದು ಭವ್ಯವಾದ ಕಾರ್ಯಕ್ರಮ ಆಗಿದ್ದು ಅದೊಂದು ಇತಿಹಾಸ. ಆ ವೇಳೆಯಲ್ಲಿ 2003ರಲ್ಲಿ ಭಕ್ತರು, ಪೂಜಾರಿ ಮನೆತನದವರು, ಹಿರಿಯರು ಎಲ್ಲರೂ ಸೇರಿ ಏನಪ್ಪಾ ಇಲ್ಲಿ ಇಂಥ ದೊಡ್ಡ ದೇವಸ್ಥಾನ ನಮ್ದು, ಇಂಥ ದೊಡ್ಡ ಹಿನ್ನೆಲೆ ಇರುವ ದೇವಸ್ಥಾನ, ಒಂದು ಯಾಗ ಒಳ್ಳೆ ಯಾಗ ಆಗಿದ್ದು ಯಾರಿಗೂ ಗೊತ್ತಿಲ್ಲ, ಯಾಗ ಮಾಡ್ಬೇಕು, ಚಂಡಿ ಯಾಗ ಮಾಡಬೇಕು, ನವಚಂಡಿ ಯಾಗ ಮಾಡಬೇಕು, ಶತಚಂಡಿ ಯಾಗ ಮಾಡ್ಬೇಕಂತ ಚರ್ಚೆ ಆಗಿ ಹಾಗೆ ಹಾಗೆ ಉಳಿತದು 2003ರಲ್ಲಿ ಚರ್ಚೆ ಆಗಿ. ತದನಂತರ ನಾವು 2010ರಲ್ಲಿ ನಾವೆಲ್ಲ ಹೊಸಬರು ಪಂಚರಾಗಿ ಬಂದ್ವಿ. ಹಳಬರ ಜೊತೆ ಹೊಸಬರು 5 ಮಂದಿ ಹಳಬರು, 6 ಮಂದಿ ಹೊಸಬರು ಬಂದ್ವಿ. ಆವಾಗ 2012ರಲ್ಲಿ ಮತ್ತೆ ಚರ್ಚೆಗೆ ಬಂತು ಚಂಡಿಯಾಗ ಮಾಡ್ಬೇಕಂತೇಳಿ. ಆಗ ಚಂಡಿಯಾಗ ಮಾಡುವ ನಿಟ್ಟಿನಲ್ಲಿ ಚರ್ಚೆ ಪ್ರಾರಂಭವಾದಾಗ ಸಹಸ್ರಚಂಡಿ ರೂಪದಲ್ಲಿ ಮಾಡ್ಬೇಕಂತೇಳಿ ಚರ್ಚೆಯಾಗಿ ನಿರ್ಣಯ ಆಗಿ ಸಹಸ್ರಚಂಡಿ ಯಾಗ ಮಾಡ್ಬೇಕಂದ್ರೆ ಅದರ ಅನುಭವ ಇಲ್ಲ, ಚಂಡಿ ಯಾಗ ಮಾಡಿದ್ರೆ ಅನುಭವ ಇಲ್ಲ, ಸಹಸ್ರಚಂಡಿ ಅಂತದ್ದು ಕೇಳೋಣಂತೆ ಶ್ರೀ ಶ್ರೀ ಮಾರಿಕಾಂಬ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಒಂದು ಹಿರಿಯರಲ್ಲಿ ಚರ್ಚೆ ಮಾಡಲಾಗಿ ಅವರಂದ್ರು, ಇಲ್ಲ ದೊಡ್ಡ ಪೂಜೆ ಅದು ಸಹಸ್ರಚಂಡಿ ಯಾಗ, ಇದು ನೂರಾರು ವಿದ್ಯಾರ್ಜನರು ಬೇಕು, ಪುರೋಹಿತರು ಬೇಕು, ಅದು ದೊಡ್ಡ ವೆಚ್ಚದ ಪೂಜೆ, ನೀವು ಯಾವ ರೀತಿ ಸಂಕಲ್ಪ ಮಾಡಿದ್ದೀರಿ ಅಂತೇಳಿ ಒಂದು ನಗು ಮಿಶ್ರಿತ ಒಂದು ಕ್ವಶನ್ ಹಾಕಿದಾಗ ನಾವು ತಂಡ ಆದ್ವಿ. ಇಲ್ಲ ದೊಡ್ಡ ಪೂಜೆ ಅಂತ ಇದ್ರೆ, ಆದ್ರೂ ನಾವು ಹೇಳಿದ್ವಿ ನಮ್ಮ ಹುಬ್ಬಳ್ಳಿ ಮಹಾನಗರ ದೊಡ್ಡ ದೇವಸ್ಥಾನ ಇದೆ, ಏರಿಯಾ ಇದೆ, ದೊಡ್ಡ ಸ್ಕೂಲ್ ಇದೆ ನಮ್ದು, ಅಲ್ಲಿ ಏನೋ ವ್ಯವಸ್ಥೆ ಮಾಡ್ಬೋದು ನೋಡೋಣ, ಅವರು ವಿದ್ವತ್ ಜನರಿಗೆಲ್ಲ ಅಲ್ಲಿ ಇರ್ಲಿಕ್ಕೆ ವ್ಯವಸ್ಥೆ ಬೇಕು, ಮತ್ತೆ ಖರ್ಚು ವೆಚ್ಚ ದೊಡ್ಡದಿದೆ, ನೀವೆಲ್ಲ ವಿಚಾರ ಮಾಡಿ ಮಾಡಿ ಅಂತಾಗ ನಾವು ಮತ್ತೆ ಹೊಳ್ಳಿ ಬಂದ್ವಿ. 2015ರೊಳಗೆ ಮತ್ತೆ ನಾವು ತಟಸ್ಥರಾದ್ವಿ. ಆದ್ರೆ ದೇವಿಗೆ ಒಮ್ಮೆ ಮಾತು ಕೊಟ್ಟ ನಂತರ ಸಹಸ್ರಚಂಡಿಯಾಗ ಮಾಡ್ಬೇಕು ಅನ್ನೋ ಮಾತು ಕೊಟ್ಟ ನಂತರ ಮತ್ತೆ ಅದು ಚರ್ಚೆಗಳಾಗ ಪ್ರಾರಂಭವಾಗಿ ನಮಗೆ ಶ್ರೀ ದೇವಿಗೆ ಮಾತು ಕೊಟ್ಟು ತಪ್ಪಬಾರದು ಅನ್ನೋ ದೃಷ್ಟಿಯಿಂದ ಮತ್ತೆ ಇದಕ್ಕೆ ಚಾಲನೆ ನೀಡಲಾಗಿ ವ್ಯವಸ್ಥೆಗೆ ಏನ್ ಮಾಡಬೇಕು, ಒಂದು ದೊಡ್ಡ ಕಲ್ಯಾಣ ಮಂಟಪ ಕಟ್ಟೋಣ. ಆ ಕಲ್ಯಾಣ ಮಂಟಪ ಉದ್ಘಾಟನೆ ವೇಳೆಯಲ್ಲಿ ಶ್ರೀ ಸಹಸ್ರ ಚಂಡಿಕಾ ಯಾಗ ಮಾಡಿ ಶ್ರೀ ಈ ಏನು ಪುರಾತನ ಸಂಕಲ್ಪ ಇದೆ, ಈ ಪುರಾತನ ಹಿನ್ನೆಲೆಯ ಈ ದೇವಸ್ಥಾನದಲ್ಲಿ ಒಂದು ಸಹಸ್ರ ಚಂಡಿಕಾ ಯಾಗ ಮಾಡಿ ಶ್ರೀ ದೇವಿಯನ್ನು ಪ್ರೀತ್ಯರ್ಥಗೊಳಿಸೋಣ. ಆ ಮೂಲಕ ನಾವೆಲ್ಲ ಶ್ರೀ ದೇವಿಯಲ್ಲಿ ಪ್ರಾರ್ಥಿಸಿಕೊಳ್ಳೋಣ ಜಗತ್ತು ಶಾಂತಿಗಾಗಿ ಅಂತೇಳಿ. ಆ ನಿಟ್ಟಿನಲ್ಲಿ ಸನ್ 2015ರಿಂದ ಪ್ಲಾನಿಂಗ್ ಸ್ಟಾರ್ಟ್ ಆಗಿ ಕಲ್ಯಾಣ ಮಂಟಪ ಕಟ್ಟುವ ನಿಟ್ಟಿನಲ್ಲಿ ಹಲವು ಅಡೆತಡೆಗಳು ಬಂದರೂ ಸಹ ಭವ್ಯವಾದ ಕಲ್ಯಾಣ ಮಂಟಪ ಇವತ್ತು ನಿರ್ಮಾಣಗೊಂಡಿದೆ. ಕಳೆದ 4ನೇ ತಾರೀಕಿಗೆ ಆ ಭವ್ಯವಾದ ಕಲ್ಯಾಣ ಮಂಟಪ ಉದ್ಘಾಟನೆ ಆಯಿತು. ಉದ್ಘಾಟನೆ ಆಗಲಿಕ್ಕೆ ಕಾರಣ ಶ್ರೀ ಸಹಸ್ರ ಚಂಡಿಕಾ ಯಾಗ. ಶ್ರೀ ಸಹಸ್ರ ಚಂಡಿಕಾ ಯಾಗ ನಿಮಿತ್ತವೇ ಆ ಕಲ್ಯಾಣ ಮಂಟಪವನ್ನು ಕಟ್ಟಿದ್ದೇವೆ. ದಿನಾಂಕ 3/5/2025ರಿಂದ, ದಿನಾಂಕ 3/5/2025ರಿಂದ 9/5/2025ರವರೆಗೆ ಏನು ಶ್ರೀ ಸಹಸ್ರ ಚಂಡಿಕಾ ಯಾಗ ನಡೀತಾ ಇದೆ, ಆ ನಿಮಿತ್ತವಾಗಿ ಈ ಒಂದು ಕಲ್ಯಾಣ ಮಂಟಪ ಉದ್ಘಾಟನೆ ಆಯಿತು. ಆ ಕಲ್ಯಾಣ ಮಂಟಪದಲ್ಲಿ 150 ವಿದ್ವಜ್ಜನರು ಎಲ್ಲ ಅಲ್ಲಿ ಪೂಜೆ ಪುನಸ್ಕಾರಗಳು, ಅಂದ್ರೆ ಪೂಜೆ ಪುನಸ್ಕಾರ ಇಲ್ಲಿ ದೇವಸ್ಥಾನದಲ್ಲಿ, ದೇವಸ್ಥಾನ ಆವರಣದಲ್ಲಿಯೇ ಇದು ಕಲ್ಯಾಣ ಮಂಟಪ ಇದೆ. ಅಲ್ಲಿ ವಿವಿಧ ಪಾರಾಯಣಗಳು, ಶ್ರೀ ದುರ್ಗಾ ಸಪ್ತಶತಿ ಸ್ತೋತ್ರ ಪಾರಾಯಣ ಆಯಿತು ಮತ್ತು ಹಲವಾರು ಪಾರಾಯಣಗಳು ಅಲ್ಲಿ ನಡೀತಾ ಇವೆ. ದೇವಸ್ಥಾನ ಆವರಣದಲ್ಲಿ ಪೂಜೆ ಪುರಸ್ಕಾರಗಳು ಕೇಳ್ತಾ ಇದ್ದಿರ್ತಾವು. ಬಹಳ ಎಂತ ಒಳ್ಳೆಯ ಒಂದು ವಾತಾವರಣದಲ್ಲಿ, ಭಕ್ತಿಯ ವಾತಾವರಣದಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಬಂದಿದ್ದಾರೆ. ಆ ಎಲ್ಲರ ಸಮ್ಮುಖ ಶ್ರೀ ದೇವಿಯರ ಒಂದು ಪುಣ್ಯ, ಇದು ಒಂದು ಏನಂತಿರ್ತಾವು, ಆರಾಧನೆ ಆಗ್ತಾ ಇದೆ. ಬಹಳ ಸಂತೋಷ ಸುದ್ದಿ. ಈ ಒಂದು ಎರಡು ಕಣ್ಣು ಸಾಲದು ಈ ಪೂಜೆಗಳನ್ನು ನೋಡಲು ಅಂತೇಳಿ ಹೇಳ್ತಾ, ಈ ಒಂದು ಸಹಸ್ರ ಚಂಡಿಕಾ ಯಾಗ ಮಾಡಬೇಕೆನ್ನುವ ಹಿರಿಯರ ಕನಸು ಹಾಗೂ ಯುವಕರ ಮುಂದೆ ಬರುವಂತ ಮಕ್ಕಳ ಕನಸು ಎಲ್ಲ ಈಡೇರಿದೆ ಈ ಸಂದರ್ಭದಲ್ಲಿ ಅಂತ ಹೇಳ್ತಾ ಇದ್ದೀನಿ.
ಸೊ ದಿನ ಎಷ್ಟು ಗಂಟೆಗೆ ಕಾರ್ಯಕ್ರಮ, ಯಾವ್ಯಾವ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಡ್ತಾ ಇದ್ದೀರಾ, ಇನ್ನು ಎಷ್ಟು ದಿನವರೆಗೆ ಕಾರ್ಯಕ್ರಮ ನಡೀತಿದೆ ಸರ್ ಇದು?
ನೋಡಿ, ದಿನಾಂಕ 3/5/2025ರಿಂದ ಏನು ಸಂಜೆ 6 ಗಂಟೆಗೆ ಗಣಪತಿ ಪೂಜೆ, ಪುಣ್ಯವಾಚನ, ನಾಂದಿ, ರಾಕ್ಷೋಘ್ನ ಹೋಮ, ಸುದರ್ಶನ ಹೋಮ, ವಾಸ್ತು ಹೋಮ ಮತ್ತು ಬಲಿಹರಣದೊಂದಿಗೆ ಮಾನ್ಯ ಪೂಜ್ಯರು ವಿದ್ವಜ್ಜನರು ದೇವಸ್ಥಾನದ ಒಳಗಡೆಗೆ ಮತ್ತು ಕಲ್ಯಾಣ ಮಂಟಪದ ಒಳಗಡೆಗೆ ಬಂದು ಪೂಜೆಯೊಂದಿಗೆ ಪ್ರಾರಂಭ ಮಾಡಿದ್ದಾರೆ. ಪ್ರತಿದಿನ 5 ಗಂಟೆಗೆ ಹಾಗೂ ಕೆಲವೊಮ್ಮೆ 6 ಗಂಟೆಗೆ, ಕೆಲವೊಮ್ಮೆ 4 ಗಂಟೆಗೆ ಈ ಪೂಜೆಗಳು ಪ್ರಾರಂಭ ಆಗ್ತಾ ಇವೆ. ಕಳೆದ 5ನೇ ತಾರೀಕಿನಂದು 4ನೇ ತಾರೀಕು ಭವ್ಯವಾದ ಕಲ್ಯಾಣ ಮಂಟಪ ಉದ್ಘಾಟನೆ ಆಯಿತು. ತದನಂತರ ಶ್ರೀ ಸಹಸ್ರ ಚಂಡಿಕಾಯಾಗ ಶ್ರೀ ದುರ್ಗಾದೀಪ ನಮಸ್ಕಾರ ಮಾಡುವುದರೊಂದಿಗೆ ಶ್ರೀ ಸಹಸ್ರ ಚಂಡಿಕಾಯಾಗದ ಪ್ರಾರಂಭೋತ್ಸವ ಆಯಿತು. ಅದರ ನಂತರ ದಿನಾಂಕ 5/5/25ರಂದು ನಮ್ಮ ಶ್ರೀ ದುರ್ಗಾದೇವಿ ದೇವಸ್ಥಾನದ ಆವರಣದಲ್ಲಿ ಬೆಳಗ್ಗೆ 6 ಗಂಟೆಯಿಂದ ಗಣಪತಿ ಪೂಜೆ, ಪುಣ್ಯವಾಚನ, ದೇವನಾಂದಿ, ಪಂಚಗವ್ಯ, ಮಧುಪರ್ಕ, ಆಚಾರವರ್ಣ, ಈ ರೀತಿ ಕಂಕಣಧಾರಣೆ, ಸರ್ಪವಿಕಿರಣ ಈ ಪೂಜೆಗಳು. ತದನಂತರ 100 ಜನ ಪುರೋಹಿತರಿಂದ 4 ದಿನಗಳ ಕಾಲ 1000 ಸಂಖ್ಯೆಯ ಶ್ರೀ ದುರ್ಗಾ ಸಪ್ತಶತಿ ಪಾರಾಯಣ ಪ್ರಾರಂಭಗೊಂಡಿದೆ. ತದನಂತರ ಶ್ರೀ ದೇವಿಯ ಭಕ್ತಾದಿಗಳಿಂದ ಸಂಕಲ್ಪ ಪೂಜೆಗಳು ನಡೀತಾ ಇವೆ. ಅದೇ ರೀತಿ ಮಂಗಳವಾರ ದಿನ ಅಂದ್ರೆ ಇಂದು ನಿನ್ನೆ ಮಂಗಳವಾರ ದಿವಸ ಲಲಿತ ತ್ರಿಶತಿ ನಾಮಾರ್ಚನೆ, ಲಲಿತ ತ್ರಿಪುರ ಸುಂದರಿ ಹೋಮ, ದುರ್ಗಾ ಹೋಮ, ದ್ಯಾಮವ್ವ ಹೋಮ, ನವಕ ಕಲಾ ಹೋಮ, ಈ ರೀತಿ ಪೂಜೆ ಪುನಸ್ಕಾರಗಳು ಮುಂಜಾನೆ 5 ಗಂಟೆಯಿಂದ ಪ್ರಾರಂಭಗೊಂಡು ಸಂಜೆ 5 ಗಂಟೆಗೆ ಪ್ರತ್ಯಂಗಿರಾ ಹೋಮ, ಲಲಿತ ಸಹಸ್ರನಾಮ ಪಾರಾಯಣ, ನಂತರ ಸಂಜೆ 5:30ರಿಂದ 8:30 ಗಂಟೆವರೆಗೆ ಒಂದು ಭವ್ಯವಾದ ಏನಂತ ಇದ್ದಿರ್ತಾವು ಈಗ ಲಲಿತ ಸಹಸ್ರನಾಮ ಪಾರಾಯಣ ನಡೆದು ಒಂದು ನಮ್ಮ ಪ್ರತ್ಯಂಗಿರಾ ಹೋಮ ನಿಮಿತ್ತ ಪ್ರತ್ಯಂಗಿರಾ ದೇವಿಯ ಭವ್ಯ ಮೂರ್ತಿ ಸ್ಥಾಪಿಸಿ ಒಂದು ರಸ್ತೆಯಲ್ಲಿರುವ ಮಂಟಪದಲ್ಲಿ ತಾವು ನೋಡ್ತಾ ಇದ್ರಿ, ಅಲ್ಲಿ ಭವ್ಯವಾದ ಒಂದು ಪಂಜಿನ ಒಂದು ಪೂಜೆ, ಒಂದು ಪಂಜಿನ ಒಂದು ಬೆಳಕಿನಲ್ಲಿ ಆ ಪೂಜೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆ ಪೂಜೆಯು ಭಕ್ತರ ಮನಸೂರೆಗೊಂಡು ಭಕ್ತರು ಏನು ಅತ್ಯಂತ ಸಂತಸದಿಂದ ಅಲ್ಲಿ ಕುಳಿತು ಆ ಜೈಕಾರ ಮಾಡಿದ್ದು ತಾವೆಲ್ಲ ನೋಡಿರಿ. ಅದರ ಪ್ರಕಾರ ಇವತ್ತು 7ನೇ ತಾರೀಕು ಬೆಳಗ್ಗೆ 6ರಿಂದ ಪವಮಾನ ಹೋಮ, ಕುಷ್ಮಾಂಡ ಹೋಮ ನಡೀತಾ ಇದೆ. ಆಯಿತು ಮುಂಜಾನೆಯಿಂದ. ಈಗ ಸಂಜೆ 5:30ರಿಂದ 8 ಗಂಟೆಯವರೆಗೆ ಪಂಜಿನ ಬೆಳಕಿನಲ್ಲಿ ವಿಷ್ಣು ಪೂಜೆ, ಮಂಡಲ ಪೂಜೆ ಮತ್ತು ಪೂಜ್ಯ ಗುರುರಿಂದ ಪ್ರವಚನ. ಈ ಒಂದು ಶ್ರೀ ವಿಷ್ಣು ಪೂಜೆಯಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ವೆಂಕಟರಮಣನ ಕಲ್ಯಾಣೋತ್ಸವ ಸಮಾರಂಭ ನೋಡುವಂತ ಕಾರ್ಯಕ್ರಮ ಈಗ 6:30ರಿಂದ ಸ್ಟಾರ್ಟ್ ಆಗ್ತಾ ಇದೆ. ಅದರಲ್ಲಿ ತಾವೆಲ್ಲ ತಮ್ಮ ವೀಕ್ಷಕರಿಗೆ ಆ ಒಂದು ಚಿತ್ರವನ್ನು ಅಥವಾ ಒಂದು ಆ ಕಾರ್ಯಕ್ರಮದ ಏನಂತಿರ್ತಾವು ವಿಡಿಯೋ ಚಿತ್ರೀಕರಣವನ್ನು ಭಕ್ತರಿಗೆ ತೋರಿಸಿ ಭಕ್ತರು ಸಂತಸಗೊಳ್ಳುವಂತೆ ಮಾಡಬೇಕಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ. ಅದರ ಜೊತೆಗೆ ನಾಳೆ 8ನೇ ತಾರೀಕು ಮುಂಜಾನೆ 6 ಗಂಟೆಗೆ ಶ್ರೀ ರುದ್ರ ಪಾರಾಯಣ ನಡೆಯುತ್ತೆ. ಶ್ರೀ ರುದ್ರ ಏಕಾದಶಿ ಹೋಮ ಮುಂಜಾನೆ ಇದು ಶ್ರೀ ರುದ್ರ ಪಾರಾಯಣ 6 ಗಂಟೆಗೆ ಪ್ರಾರಂಭಗೊಂಡು ಶ್ರೀ ರುದ್ರ ಏಕಾದಶಿ ಹೋಮ ಸಂಜೆ 5 ಗಂಟೆಗೆ ಶ್ರೀ ದುರ್ಗಾದೇವಿ ದೇವಸ್ಥಾನ ಹಿಂದೆ ಸ್ಟಾರ್ಟ್ ಆಗತ್ತೆ. ಅಂದ್ರೆ ಯಾಗ ಮಂಟಪ ಮಾಡಿದ್ದೀವಿ ಅಲ್ಲಿ, ಭವ್ಯವಾದ 10 ಕುಂಡಗಳು, ಅದು ಯಾಗ ಮಂಟಪ ನೋಡುವ ಹಾಗಿದೆ. ಏನು ನಮ್ಮ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಅವು ನಮ್ಮ ಸಮಾಜದ ಅಂದ್ರೆ ಹಿಂದೂ ಸಮಾಜದ ಒಂದು ಶಕ್ತಿಯ ಕೇಂದ್ರಗಳು. ನಮ್ಮ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಆಯ್ತು, ಶೃಂಗೇರಿ ಪೀಠ ಆಯ್ತು, ಸಿರ್ಸಿ ಮಾರಿಕಾಂಬ ಆಯ್ತು, ಇಂಥ ದೇವಸ್ಥಾನದ ಒಂದು ಆವಾರದಲ್ಲಿ ನಡೆಯುವಂತಹ ವಾತಾವರಣದಲ್ಲಿ ಯಾವ ರೀತಿ ಭಕ್ತಿಯ ವಾತಾವರಣದಲ್ಲಿ ಆಗುತ್ತೋ ಅದೇ ರೀತಿ ಶ್ರೀ ದೇವಿಯ ಶ್ರೀ ದುರ್ಗಾದೇವಿ ಮಾತೆ ಈ ಕ್ಷೇತ್ರ ರೂಪದಲ್ಲಿ ಹೋಗ್ತಾ ಇರುವಂತಹ ಈ ದೇವಸ್ಥಾನದಲ್ಲಿಯೂ ಆ ಒಂದು ಕಲೆಯನ್ನು ಅಥವಾ ಆ ಒಂದು ಭವ್ಯವಾದ ಒಂದು ವಾತಾವರಣ ತರಲು ಮಾನ್ಯ ವಿದ್ವಜ್ಜನರು ಏನು ಶ್ರಮ ಪಟ್ಟಿದ್ದಾರೆ, ಅದಕ್ಕೆ ನಮ್ಮ ಸಮಾಜ ಮತ್ತು ಸಮಸ್ತ ಹಿಂದೂ ಸಮಾಜ ಏನು ನಿಂತು ಈ ಕೆಲಸ ಮಾಡ್ತಾ ಇದೆ, ಅದು ನೋಡುವಂತ ಒಂದು ವಿಷಯ. ಆ ಒಂದು ನಾಳೆ 8 ಗಂಟೆಗೆ, ಸಾರಿ 8ನೇ ತಾರೀಕಿಗೆ ಶ್ರೀ ಸಹಸ್ರಚಂಡಿಕಾಯಾಗ ಮಂಟಪದಲ್ಲಿ ಶ್ರೀ ಸಹಸ್ರಚಂಡಿಕಾಯಾಗದ ಕಲಶ ಸ್ಥಾಪನೆ ಆಗುತ್ತೆ. ಮಂಡಲಾರಾಧನೆ, ಅಷ್ಟಾವಧಾನ ಸೇವೆ, ಹೋಮ ತಯಾರಿ. ಸಾಯಂಕಾಲ 6ರಿಂದ 8 ಗಂಟೆಯವರೆಗೆ ಪಂಜಿನ ಬೆಳಕಿನಲ್ಲಿ ಉಯ್ಯಾಲೆಯಲ್ಲಿರುವ ಅಮ್ಮನವರ ಪೂಜೆ, ಮಂಡಲ ಪೂಜೆ ಮತ್ತು ಪೂಜ್ಯ ಗುರುವಂದದ ಪ್ರವಚನ ಸ್ಟಾರ್ಟ್ ಆಗತ್ತೆ. ಇಲ್ಲಿ ನಾಳೆ 8ನೇ ತಾರೀಕಿಗೆ ಸಾಯಂಕಾಲ 6ರಿಂದ ಯಾಗ ಮಂಟಪದಲ್ಲಿ ಸಹಸ್ರಚಂಡಿಕಾಯಾಗದ ಪೂಜೆಗಳು ಪ್ರಾರಂಭಗೊಳ್ಳಲಿವೆ. ತದನಂತರ 9ನೇ ತಾರೀಕು ಎಲ್ಲರೂ ಕಾಯ್ತಾ ಇದ್ವಿ ನಾವು ದೇವಿಗೆ ಪ್ರಸನ್ನಗೊಳಿಸಿಕೊಳ್ಳಲು. ಆ ನಿಟ್ಟಿನಲ್ಲಿ ಶುಕ್ರವಾರ ದಿವಸ ಮುಂಜಾನೆ 5:30ಕ್ಕೆ ಹೋಮ 10 ಹೋಮಕುಂಡಗಳಲ್ಲಿ 10 ಜನ ಋತ್ವಿಜರಂತೆ ಒಟ್ಟು 100 ವಿದ್ವಜ್ಜನ ಪುರೋಹಿತರಿಂದ 50 ಜನ ಸಹಾಯಕ ಪುರೋಹಿತ ವೃಂದದವರಿಂದ ಸಹಸ್ರಚಂಡಿಕಾ ಹೋಮ, ತರ್ಪಣೆ, ನಮಸ್ಕಾರ, ಮಹಾಪೂರ್ಣಾಹುತಿ, ಮಹಾಮಂಗಳಾರತಿ ಈ ರೀತಿ ಒಂದು ಧಾರ್ಮಿಕ ಕಾರ್ಯಕ್ರಮ ನಂತರ ಮಹಾಪ್ರಸಾದ ವಿತರಣೆ ನಡೆಯಲಿದೆ.
ಸರ್, ನಿಜ ಹೇಳ್ಬೇಕಂದ್ರೆ ಹುಬ್ಬಳ್ಳಿಯಲ್ಲಿ ಈ ರೀತಿ ನೀವು ಹೇಳಿ, ನಾವು ಹೇಳಿದ್ದೀವಿ ಉತ್ತರ ಕರ್ನಾಟಕದ ಎಲ್ಲ ಹುಬ್ಬಳ್ಳಿಯಲ್ಲಿ ನಡೀತಾರೆ. ಎಷ್ಟು ಭಕ್ತಾದಿಗಳು ಅಂದ್ರೆ ದಿನ ಇಲ್ಲಿ ಬರ್ತಾ ಇದ್ದಾರೆ, ತಾಯಿಯ ಒಂದು ಆಶೀರ್ವಾದ ಪಡ್ಕೊಂತ ಇದ್ದಾರೆ.
ನೋಡಿ, ಇದೊಂದು ಸಹಸ್ರಚಂಡಿಕಾ ಯಾಗ ಪೂಜೆ ದಕ್ಷಿಣ ಕರ್ನಾಟಕದಲ್ಲಿ ಬಹಳ ಪ್ರಚಲಿತ. ಇವೆಲ್ಲ ಚಂಡಿಯಾಗ, ನವಚಂಡಿಯಾಗ, ಶತಚಂಡಿಯಾಗ, ಸಹಸ್ರ ಚಂಡಿಯಾಗ, ಒಂದೊಂದು ಯಾಗದ ಹೆಸರಿಗೆ ಅದರದೇ ಆದ ಮಹತ್ವ ಇದೆ. ಈ ನಮ್ಮ ಭಾಗದಲ್ಲಿ ಚಂಡಿಯಾಗ, ಸಹಸ್ರ ಒಂದು ಹೋಮ ಮಾಡ್ಕೊಂಡಾರಪ್ಪ ಅನ್ನೋ ಮಟ್ಟಕ್ಕೂ ವಿಚಾರ ಮಾಡುವ ಜನ ಬಹಳ ಜನ ಇಲ್ಲಿ. ಈ ಬಗ್ಗೆ ಬಹಳ ಜನರಿಗೆ ತಿಳುವಳಿಕೆ ಇಲ್ಲ. ನಾವು ಈ ಬಗ್ಗೆ ನೂರಾರು ಬೋರ್ಡ್ಗಳನ್ನು ಹಾಕಿದ್ದೇವೆ, ಲಕ್ಷಗಟ್ಟಲೆ ಹ್ಯಾಂಡ್ಬಿಲ್ಗಳ ಪ್ರತಿ ಹಂಚಿದ್ದೇವೆ.
ಎಲ್ಲ ಜನಪ್ರಿಯ ದಿನಪತ್ರಿಕೆಗಳಲ್ಲಿ 15-20 ಜನಪ್ರಿಯ ದಿನಪತ್ರಿಕೆಗಳಲ್ಲಿ ಈ ಪೂಜೆ ಬಗ್ಗೆ ಪ್ರಚಾರ ಕೊಟ್ಟಿದ್ದೇವೆ. ಆದರೂ ಜನರಿಗೆ ಏನೋ ಚಂಡಿಯಾಗಿ ಮಾಡ್ತಾ ಇದ್ದಾರೆ ಅನ್ನುವಷ್ಟೇ ಭಾವನೆ ಇತ್ತು. ಈಗ ಕಳೆದ 2-3 ದಿನದಿಂದ ಏನು ಪೂಜೆಗಳು ಭವ್ಯವಾಗಿ ನಡೀತಾ ಇದೆ, ಭಕ್ತರು ಬಂದು ಅಕ್ಕಪಕ್ಕದವರಿಗೆ ಹೇಳ್ತಾ ಇದ್ದಾರೆ, ಇಂಥ ಪೂಜೆಗಳು ನಾವು ಕಣ್ಣಾರೆ ನೋಡೇ ಇಲ್ಲ ಅಂತೇಳಿ. ಈಗ ಜನರ ಸಂಖ್ಯೆ, ಭಕ್ತರು ದೇವಸ್ಥಾನಕ್ಕೆ ಬರುವುದು ಅತ್ಯಂತ ತೀವ್ರವಾಗಿ ಹೆಚ್ಚಾಗಿದೆ. ಮೊದಲು ಒಂದು 1000, 2000 ದೇವಸ್ಥಾನ ಇದ್ದಾರೆ, ಈಗ 10,000 ಜನ ಬರ್ತಾ ಇದ್ದಾರೆ. ಈಗ ಮೋಸ್ಟ್ಲಿ ನಾಳೆ ನಾಳೆದ 2 ದಿನದಲ್ಲಿ ಒಂದು 50,000 1 ಲಕ್ಷ ಕನಿಷ್ಠ ಜನರು ಭಕ್ತಾದಿಗಳು ಬಂದು ದರ್ಶನ ಪಡೆಯಬಹುದು ಅನ್ನುವ ಒಂದು ಅಂದಾಜಿದೆ.
ಭಕ್ತಾದಿಗಳು ಕೂಡ ಬರ್ತಾ ಇದ್ದಾರೆ ಸರ್. ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಹುಬ್ಳಿ ಧಾರವಾಡದಲ್ಲಿ ಮೊಟ್ಟ ಮೊದಲಿಗೆ ನಡೀತಾ ಇರೋ ದುರ್ಗಾದೇವಿಗೆ ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದಂತ ಸಹಾಯಕರಿಗೆ ಏನ್ ಹೇಳ್ತೀರಾ?
ನೋಡಿ, ಯಾವುದೇ ಧಾರ್ಮಿಕ ಕೆಲಸ ಮಾಡಬೇಕಂದ್ರೆ ಅದಕ್ಕೆ ಧನ ಸಹಾಯ ಮಾಡೋರ ಬೇಕೇ ಬೇಕು. ಯಾರು ಜಾದು ಮಾಡಿ ಈ ಅಂತ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡಕ್ಕೆ ಸಾಧ್ಯ ಇಲ್ಲ. ದೇವಿ ಮಾತೆ, ನಾವು ಇಂಥ ದೊಡ್ಡ ಕೆಲಸ ಮಾಡ್ತಾ ಇದ್ದೀವಿ, ನಮಗೆ ಹಣವನ್ನು ಕಳುಹಿಸು ಅಂದ್ರೆ ಕಳಿಸಂಗಿಲ್ಲ. ಆದ್ರೆ ದೇವಿ ಕಳಿಸ್ತಾಳೆ ಭಕ್ತರ ರೂಪದಲ್ಲಿ, ದೊಡ್ಡ ದೊಡ್ಡ ದಾನಿಗಳ ರೂಪದಲ್ಲಿ ಕಳಿಸ್ತಾ ಇದ್ದಾರೆ ಅನ್ನೋದು ನಾನು ಕಣ್ಣಾರೆ ಕಂಡ ಒಂದು ಸತ್ಯ ಘಟನೆ ಇದು. ನೀವು ನಂಬಂಗಿಲ್ಲ. ಈ ಒಂದು ಭವ್ಯ ಕಾರ್ಯದಲ್ಲಿ ನಾವು ತೊಡಕೊಂಡಿವಿ. ಏಪ್ರಿಲ್ 10ನೇ ತಾರೀಕುವರೆಗೆ ಈ ಖಾತೆಗೆ ಸಂಬಂಧಪಟ್ಟಂತೆ ನಮ್ಮಲ್ಲಿ ದುಡ್ಡು ಇರುವುದು ಕೇವಲ 2.5 ಲಕ್ಷ ರೂಪಾಯಿ. ಇದಕ್ಕೆ ಬೇಕಾಗಿರುವ ದುಡ್ಡು ಸುಮಾರು 1.5ರಿಂದ 1.75 ಕೋಟಿ ಅಂದಾಜು. 1 ಕೋಟಿ 55-60 ಲಕ್ಷಕ್ಕಿಂತ ಹೆಚ್ಚಿನ ಖರ್ಚು ವೆಚ್ಚ ವೇರಿಯೇಷನ್ ಪ್ರಕಾರ ಹೆಚ್ಚಿನೂ ಆಗ್ಬೋದು. ಇಂಥ ಒಂದು ವೆಚ್ಚದ ಯಾಗದಲ್ಲಿ ನಮಗೆ ಏನಪ್ಪಾ ಇದು ಅಂತೇಳಿ. ಆದ್ರೆ ನಾವು ಬಹಳ ಕಡೆ ನಾವು ಪ್ರಯತ್ನ ಮಾಡಿದ್ವಿ, ಎಲ್ಲರ ಕಡೆಯಿಂದ ಆಶ್ವಾಸನೆ, ಭಾಸ್ಕರ್ ನಾವು ಅದೀವಿ, ಏನ್ ಹೆದರಬೇಡ, ನೀ ಮಾಡು, ಒಳ್ಳೆ ವಿಚಾರದಿಂದ ಪೂಜೆ ಮಾಡ್ತಾ ಇದ್ದೀರಿ, ಹಿಂದೂ ಸಮಾಜ ಸಬಲತೆಗಾಗಿ ಮಾಡ್ತಾ ಇದ್ದೀರಿ, ದೇಶದ ಸಬಲತೆಗಾಗಿ ಮಾಡ್ತಾ ಇದ್ದೀರಿ, ಇದಕ್ಕೆ ನಾವೆಲ್ಲ ಸಹಕಾರ ಕೊಡ್ತೀವಿ ಅಂತೇಳಿ ಎಲ್ಲರ ಆಶ್ವಾಸನೆ ನಾವೆಲ್ಲ ಹುರುಪಿನಿಂದ ಕೆಲ್ಸಕ್ಕೆ ನಾವು ಬಿದ್ದುಬಿಟ್ಟು ನಮಗೆ ವಿಶ್ವಾಸ ಇದೆ, ದೇವಿ ಕೈ ಬಿಡಂಗಿಲ್ಲ. ಈ ಒಂದು ಪುರಾತನ ಸಂಕಲ್ಪ ಇದು, ನೂರಾರು ವರ್ಷಗಳ ಒಂದು ಹಿನ್ನೆಲೆಯುಳ್ಳ ದೇವಸ್ಥಾನದಲ್ಲಿ ಮಾಡ್ತಾ ಇರುವುದರಿಂದ ಇದಕ್ಕೆ ಯಾವುದೇ ತೊಂದರೆ ಬರಂಗಿಲ್ಲ ಅನ್ನೋದು ವಿಶ್ವಾಸ ಮಾತ್ರ ನಮಗಿತ್ತು. ಆ ನಿಟ್ಟಿನಲ್ಲಿ ಹೋದ್ವಿ. ಆದರೆ ಯಾಗ ಪ್ರಾರಂಭವಾಗಲು 15, 20 ದಿನ ಇದ್ದಾಗೂ ಸಹಿತ ನಮ್ಮ ಕಡೆ ದುಡ್ಡು ಇರುವುದು 2.5 ಲಕ್ಷ ರೂಪಾಯಿ ಈ ಖಾತೆಗೆ. ನಾವು ಎಷ್ಟು ಕಡೆ ಎಷ್ಟು ಭಕ್ತರಲ್ಲಿ ಹೋಗಿ ಕೇಳಿಕೊಂಡಿದ್ವಿ, ಎಲ್ಲರೂ ಫೋನ್ ಮಾಡಿ ಬರ್ರಿ ಈ ಕೆಲಸಕ್ಕೆ ನಾವು ಒಪ್ಕೊಂಡಿದ್ದೀವಿ. ನಮ್ಮ KGP foundation ರವರು, KGP jewellers ಅವರು ಊಟದ ಮಹಾಪ್ರಸಾದದ ಪ್ರಸಾದ ಜವಾಬ್ದಾರಿ ತಗೊಂಡ್ರು. ಅದೇನು ಸಣ್ಣ ಅಮೌಂಟ್ ಆಗಂಗಿಲ್ಲ. ಅದರ ಜೊತೆಗೆ ನಮ್ಮ ಅಖಿಲ ಭಾರತ SSK ಸಮಾಜದ ಮಾನ್ಯ ಚೇರ್ಮನ್ರಾದ ಶ್ರೀ ಸ್ವಾಮಿ ಸಾ ಲಕ್ಷ್ಮಣ್ ಸಾ ಖೋಡೆ ಮಾಮಾರವರು, ಅವರು ಸಹ ಅವರ ಒಂದು ಈ ಭಾಗದಲ್ಲಿ ಕರ್ನಾಟಕ ರಾಜ್ಯದಲ್ಲೇ ಹುಬ್ಬಳ್ಳಿ ಬಗ್ಗೆ ಬಹಳ ಪ್ರೀತಿ ಮಮತೆ ಅವರಿಗೆ, ನಮ್ಮ ಸಮಾಜದ ಬಗ್ಗೆ. ಅವರು ಸಹ ಇಲ್ಲಿ ಏನು ಆಗು ಹೋಗುಗಳ ಬಗ್ಗೆ, ಏನು ನಮ್ಮ ದೇವಸ್ಥಾನ ಸೌಂದರ್ಯೀಕರಣ ಆಯಿತು, ನಮ್ಮ ದೇವಸ್ಥಾನದ ಸೌಂದರ್ಯೀಕರಣ ಜೊತೆಗೆ 17 ಸೇವೆಗಳು ಸಮರ್ಪಣೆ ಆದವು ದೇವಿಗೆ. ಆ ಎಲ್ಲ ಕಾರ್ಯಕ್ರಮಗಳ ಬಗ್ಗೆ ವಿವರ ತಿಳಿದುಕೊಂಡಿದ್ರು ಅವರು. ಅದರ ಜೊತೆ ಜೊತೆಗೆ ನಮ್ಮ 4 ದೇವಸ್ಥಾನಗಳು ಬರುತ್ತೆ ನಮ್ಮ ಟ್ರಸ್ಟಿಗೆ. ಶ್ರೀ ಲಕ್ಷ್ಮೀ ದೇವಸ್ಥಾನ, ಶ್ರೀ ದುರ್ಗಾದೇವಿ ದೇವಸ್ಥಾನ, ಶ್ರೀ ಮಾರುತಿ ದೇವಸ್ಥಾನ, ಶ್ರೀ ವಿಠೋಬ ರುಕ್ಮಾಯಿ ದೇವಸ್ಥಾನ. ಇವೆಲ್ಲ ದೇವಸ್ಥಾನಗಳು ಸೌಂದರ್ಯೀಕರಣ ಮಾಡಿದ್ವಿ. ಯಾವ ರೀತಿ ಮಾಡಿದ್ವಿ? ಭಕ್ತರ ಸಹಕಾರ. ಇವೆಲ್ಲ ತಿಳಿದುಕೊಂಡು ಇಲ್ಲ ಬಹಳ ಒಳ್ಳೆಯ ಕಾರ್ಯ ಮಾಡ್ತಾ ಇರುವಂತ ಈ ಸಂಸ್ಥೆಗೆ ನಮ್ಮದು ಸಹ ಸಹಾಯ ಸಹಕಾರ ಇರಲಿ ಅಂತೇಳಿ ಅವರದೇ ಆದ ಒಂದು ಕುಟುಂಬ ಅಂದ್ರೆ ವಿಶೇಷವಾಗಿ ನಾನು ಅವರ ಸುಪುತ್ರಿ ಶ್ರೀಮತಿ ಮೀರಕ್ಕ ನಿರ್ವಾಡೆ ಅವರನ್ನು ಬಹಳ ಅಭಿನಂದಿಸ್ತೇನೆ. ಅವರು ಎಲ್ಲಿ ಏನ್ ನಡೀತಾ ಇದೆ ಎಂದು ವಸ್ತುಸ್ಥಿತಿಯನ್ನು ಅವರ ಗಮನಕ್ಕೆ ತಂದರು. ಅದರ ಜೊತೆಗೆ ಅವರ ಚಿರಂಜೀವಿ ಶ್ರೀ ಬ್ರಿಜ್ ಮೋಹನ್ ರವರು ಸಹ ನಮ್ಮ ಎಲ್ಲ ಕಾರ್ಯಕ್ರಮದ ಬಗ್ಗೆ ತಿಳಿದುಕೊಂಡು ಅವರು ಸಹ ಬಹಳ ಸಂತುಷ್ಟರಾಗಿ ತಂದೆಯವರ ಜೊತೆ ಅಂದ್ರೆ ABSSK chairman ಅವರಾದ ಶ್ರೀ ಸ್ವಾಮಿ ಸಾಮಾಮ, ಖೋಡೆ ಗ್ರೂಪ್ ಆಫ್ ಕಂಪನಿಯ ಮುಖ್ಯಸ್ಥರು ಅವರ ಜೊತೆ ಚರ್ಚೆ ಮಾಡಿ, ಬರ್ರಿಪ್ಪ ನೀವು ಇನ್ನೂ ಬರ್ತಾ ಇಲ್ಲ, ಇಲ್ಲಾಂದ್ರೆ ಹೇಳಿ ಇಲ್ಲಿದೆ ಹಾಕೋಣ ಅಂತೇಳಿ ನಾವು ಕಾಯ್ತಾ ಇದ್ವಿ. ಕಳೆದ 15 ದಿನದ ಹಿಂದೆ ಹೋದಾಗ ಎಷ್ಟು ವಿದ್ವತ್ ಜನರ ವೆಚ್ಚ ಒಂದು ಉಳಿದಿದೆ ಮಮ, ಮತ್ತೆ ಪೂಜೆದು ಸಾಮಗ್ರಿಗಳ ವೆಚ್ಚ ಉಳಿದಿದೆ. ಇಲ್ಲ, ಅದು ವಿದ್ವತ್ ಜನರದ್ದು ಏನಿದೆ ಅದೆಲ್ಲ ನಾವು ಕೊಡ್ತೀವಿ ಅಂತೇಳಿ ಒಂದೇ ಮಾತಿಗೆ ಅದು ದೊಡ್ಡ ಒಂದು ಮೊತ್ತ. ಈ ರೀತಿ ಎರಡು ದೊಡ್ಡ ಮೊತ್ತ ಹೋಯ್ತು. ನಮ್ಮ ಅದೇ ರೀತಿ ನಮ್ಮ ಶಾಸಕರಾದ ಶ್ರೀ ಮಹೇಶ್ ತೆಂಗಿನಕಾಯಿ ಅವರು, ಹುಬ್ಬಳ್ಳಿ ಸೆಂಟ್ರಲ್ ಕ್ಷೇತ್ರದ ಶಾಸಕರು, ಅವರಲ್ಲಿ ಕೇಳಿದಾಗ ಅವರು ಸಹ ಮಂಟಪದ ಜವಾಬ್ದಾರಿಯನ್ನು ತಮ್ಮ ಮಿತ್ರರ ಒಂದು ಸಹಕಾರದೊಂದಿಗೆ ಅವರು ಸಹ ಒಪ್ಕೊಂಡ್ರು. ಆ ರೀತಿ ನಮ್ಮ ಸಮಾಜದ ಇನ್ನೂ ಹಲವು ಪ್ರಮುಖರು, ಪೂಜಾರಿ ಮನೆತನದ ಹಿರಿಯರು ಶ್ರೀ ವಿಷ್ಣು ಸಹ ಪೂಜಾರಿ ಮಾಮ ಅವರು ಆಯ್ತು, ನಮ್ಮ ಗಂಗಾವತಿ ಸಿಲ್ಕ್ ಸಾರೀಸ್ ಮಾಲೀಕರಾದ ಶ್ರೀ ಆನಂದ್ ಕಮತ್ಗಿ ಅವರು, ಅದೇ ರೀತಿ ನಮ್ಮ ಮಂಜುನಾಥ್ ಹಳ್ಳಾಪುರ್ ಅವರು, ನಮ್ಮ ಡಾಕ್ಟರ್ ಪದ್ಮಶ್ರೀ ಡಾಕ್ಟರ್ ವಿಜಯ್ ಸಂಕೇಶ್ವರ್ ಅವರು, ಮತ್ತೆ ನಮ್ಮ ಈ ಕಲಬುರಗಿ ಮನೆತನದವರು, ಈ ರೀತಿ MG Jartagar ಶಾಸಕರ ಸುಪುತ್ರರು, ಅಶೋಕ್ ಕಾಟೆ ಮಾಜಿ MLA ಅವರು, ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ಶಶಿಕುಮಾರ್ ಮೆಹರ್ವಾಡೆ ಅವರು, ಈ ರೀತಿ ನಮ್ಮ ಸಂಸ್ಥೆ ಅಧ್ಯಕ್ಷರಾದ ಶ್ರೀ ದಾರಾಸಾ ಧೋಂಗಡಿರವರು, ಅವರ ಕುಟುಂಬದವರು, ಈ ರೀತಿ ಎಲ್ಲರ ಒಂದು ಸಹಕಾರ ಸಹಯೋಗ, ಅದರ ಜೊತೆ ಜೊತೆಗೆ ಸಣ್ಣ 1 ರೂಪಾಯಿಂದ ಹಿಡ್ಕೊಂಡು ನಾವು ಲಕ್ಷ ರೂಪಾಯಿ ಯಾರು ಕೊಡ್ತಾರೆ, ಎಲ್ಲರನ್ನೂ ನಾವು ತೆಗೆದುಕೊಂಡು ಈ ಒಂದು ಹಂತಕ್ಕೆ ಬಂದಿದ್ದೀವಿ. ನಾವು ಇವತ್ತು ಈ ಪೂಜೆಯನ್ನು ಭವ್ಯವಾಗಿ ಮಾಡುವ ನಿಟ್ಟಿನಲ್ಲಿ ಇನ್ನೂ ಅಲ್ಪ ಸ್ವಲ್ಪ ಹಣದ ಶಾರ್ಟೇಜ್ ಇರುತ್ತೆ, ಅದು ದೇವಿ ಮಾಡಿಸ್ತಾರೆ ಅನ್ನೋ ವಿಶ್ವಾಸದೊಂದಿಗೆ ನಾವು purely concentrate to how to success this program. ಈ ಶ್ರೀ ಸಹಸ್ರ ಚಂಡಿಕಾ ಯಾಗ ಯಾವ ರೀತಿ ಯಶಸ್ಸುಗೊಳಿಸಬೇಕು, ದೇವಿ ಮಾಡ್ಕೊಂತ ಇದ್ದಾಳೆ, ಅವಳೇ ಯಶಸ್ಸು ಮಾಡಿಸ್ಕೊಂತಾರೆ. ಆದ್ರೆ ನಮ್ಗೆ ಇರೋದು ಅದು ಯಾವುದೇ ಸಣ್ಣ ತಪ್ಪು ಆಗಲಾರದು ನಾವು ಈ ಒಂದು ಶ್ರೀ ಸಹಸ್ರ ಚಂಡಿಕಾ ಯಾಗ ಮಾಡ್ಬೇಕಂತೇಳಿ. ಆ ನಿಟ್ಟಿನಲ್ಲಿ ದೇವಿಯ ಆಶೀರ್ವಾದವಿದೆ. ಆ ದೇವಿಯ ಆಶೀರ್ವಾದದೊಂದಿಗೆ ನಾವು ಕಾರ್ಯಪ್ರವೃತ್ತರಾಗಿದ್ದೀವಿ. ಹೆದರು ಪ್ರಶ್ನೆ ಇಲ್ಲ, ಒಳ್ಳೆಯ ವಾತಾವರಣ, ಭಕ್ತಿಯ ವಾತಾವರಣದಲ್ಲಿ ಮಾಡ್ತಾ ಇದ್ದೇವೆ. ಶ್ರೀ ಚಂದ್ರೇಶ್ ಶರ್ಮಾ ಬೆಂಗಳೂರಿನ ಪುರೋಹಿತ ಪಂಡಿತರು, 4 ವೇದಗಳನ್ನು ಪಾರಾಯಣ ಮಾಡಿ ಹಿಡಿತ ಸಾಧಿಸಿರುವಂತಹ ಶ್ರೀ ಚಂದ್ರೇಶ್ ಶರ್ಮಾರವರ ನೇತೃತ್ವದಲ್ಲಿ, ಹುಬ್ಬಳ್ಳಿಯ ನಮ್ಮ ಶ್ರೀ ರವೀಂದ್ರಾಚಾರ್ಯ ಅವರ ನೇತೃತ್ವದಲ್ಲಿ 150 ವಿದ್ವಜ್ಜನರ ಒಂದು ಭವ್ಯ ತಂಡ, ಅತ್ಯಂತ ನುರಿತ ತಂಡದ ಜೊತೆ ಈ ಒಂದು ಶ್ರೀ ಸಹಸ್ರ ಚಂಡಿಕಾಯಾಗ ನೆರವೇರುತ್ತಿತ್ತು. ಇಲ್ಲಿ ಭಕ್ತಾದಿಗಳು ಅತ್ಯಂತ ಸಂತಸಗೊಂಡಿದ್ದಾರೆ ಅಂದ್ರೆ ಹೇಳಲು ಬಯಸುತ್ತೇನೆ. ಸಹಸ್ರ ಚಂಡಿಕಾಯಾಗದ ಪೂರ್ಣಾಹುತಿಯ ನಂತರ ವೇದಿಕೆ ಮೇಲೆ, ದೇವಸ್ಥಾನದ ಎದುರಿಗಿರುವ ಮಂಟಪದಲ್ಲಿ ವೇದಿಕೆ ಮೇಲೆ ಏನು ಪ್ರಾಯೋಜಕರು, ಸಹ ಪ್ರಾಯೋಜಕರು ಈ ಒಂದು ಭವ್ಯ ಕಾರ್ಯಕ್ರಮಕ್ಕೆ ಯಶಸ್ಸು ಕೋರಿ ಸಹಕರಿಸಿರುವಂತಹ ಗಣ್ಯರೆಲ್ಲರಿಗೂ ಶ್ರೀ ಸಹಸ್ರ ಚಂಡಿಕಾಯಾಗದ ನಿಮಿತ್ತ ಚಂಡಿ ಯಂತ್ರವನ್ನು ನೀಡಿ ಸತ್ಕರಿಸುವಂತಹ ಒಂದು ಕಾರ್ಯಕ್ರಮ. ತದನಂತರ ನಮ್ಮ ಎಲ್ಲ 150 ವಿದ್ವಜ್ಜನರಿಗೆ ತಾಂಬೂಲಾದಿಯಾಗಿ ಅವರಿಗೆ ಅಭಿನಂದನೆ ಸಲ್ಲಿಸುವ ಕಾರ್ಯಕ್ರಮ. ನಂತರ ಮಹಾಪ್ರಸಾದ ನೆರವೇರಿದ ನಂತರ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮ ಹುಬ್ಬಳ್ಳಿ ನಗರದಲ್ಲಿ ಎಂದೂ ನಡೆಯಲಾರದಂತ ಒಂದು ಭವ್ಯ ಕಾರ್ಯಕ್ರಮ ನಡೆಯಬಹುದು ಅಂತೇಳಿ ನಮಗೆ ಅನಿಸಿಕೆ. ಅದೇನಪ್ಪಾ ಅಂದ್ರೆ, ನಾವು ಶ್ರೀದೇವಿ ಜಗನ್ಮಾತೆ ದುರ್ಗಾದೇವಿ ಮಾತೆಯನ್ನು ಈ ಒಂದು ಪೂಜೆಗೆ ಆಹ್ವಾನಿಸಿ ಈ ಒಂದು ಪೂಜೆ ಯಶಸ್ವಿಗೊಳಿಸಿ ನಮ್ಮ ಹಿಂದೂ ಸಮಾಜದ ರಕ್ಷಣೆಗಾಗಿ, ಹಿಂದೂ ಧರ್ಮದ ಸಬಲತೆಗಾಗಿ, ದೇಶದ ಸಬಲತೆಗಾಗಿ, ದೇಶ ರಕ್ಷಣೆಗಾಗಿ ಮಾಡಿರುವಂತಹ ಈ ಪೂಜೆಗೆ ಆಹ್ವಾನ ಮಾಡಿದ್ದೀವಿ ತಾಯಿ. ತಮ್ಮ ಜೊತೆ ಬಂದಂತಹ ಎಲ್ಲ ದೇವಿಯರ, ಪ್ರತ್ಯಂಗಿರಾ ದೇವಿ ಆಯ್ತು, ಶ್ರೀ ವಿಷ್ಣು ನಾರಾಯಣ, ಲಕ್ಷ್ಮೀ ನಾರಾಯಣರಾಯ್ತು, ಶಿವ ಪರಮಾತ್ಮನಾಯ್ತು, ಮತ್ತೆ ಶ್ರೀ ದುರ್ಗಾದೇವಿ ಭವ್ಯ ಮೂರ್ತಿ, ಇವು ಎಲ್ಲ ದೇವಿ ದೇವತೆಯರನ್ನು ನಾವು ಏನು ಭಕ್ತಿಯಿಂದ ಬರಮಾಡಿಕೊಂಡು ಪೂಜೆ ಮಾಡಿದ್ದೀವಿ. ಅವರನ್ನು ಬೀಳ್ಕೊಡುವ ಸಮಾರಂಭ ಅಂದ್ರೆ ವಿಸರ್ಜನೆ ಮಾಡ್ತೀವಿ ಆ ಮೂರ್ತಿಗಳಿಗೆ. ಆ ಮೂರ್ತಿಗಳನ್ನು ಇಟ್ಕೊಳ್ಳಿಕ್ಕೆ ಆಗಂಗಿಲ್ಲ, ಅವು ಉತ್ಸವ ಮೂರ್ತಿಗಳು. ಆ ಉತ್ಸವ ಮೂರ್ತಿಗಳನ್ನು ನಾವು ವಿಸರ್ಜನೆ ಮಾಡುವಂತ ಒಂದು ಕಾರ್ಯಕ್ರಮ ಸಂಜೆ 6 ಗಂಟೆಯಿಂದ ದುರ್ಗಾದೇವಿ ದೇವಸ್ಥಾನದ ಪ್ರಾರಂಭಗೊಂಡು ಹೊಸೂರಿನ ಬಾವಿಯಲ್ಲಿ ವಿಸರ್ಜನೆ ಆಗುವಂತಹ ಈ ಕಾರ್ಯಕ್ರಮದಲ್ಲಿ ಸಮಸ್ತ ನಮ್ಮ SSK ಸಮಾಜ ಅಷ್ಟೇ ಅಲ್ಲ, ಹಿಂದೂ ಧರ್ಮದ ಎಲ್ಲ ಸಮಾಜದವರು ಈ ಒಂದು ಮೆರವಣಿಗೆಯಲ್ಲಿ, ಭವ್ಯವಾದ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವ ಒಂದು ಸೂಚನೆ ಲಭ್ಯವಿದೆ. ಕನಿಷ್ಠವಾಗಿ 10,000ಕ್ಕಿಂತ ಹೆಚ್ಚಿನ ಒಂದು ಜನಸಂಖ್ಯೆ ಈ ಮೆರವಣಿಗೆ, ಭಕ್ತಾದಿಗಳು, ಜನಸಂಖ್ಯೆ ಅನ್ನೋದಕ್ಕಿಂತ 10,000ಕ್ಕಿಂತ ಹೆಚ್ಚು ಭಕ್ತಾದಿಗಳು ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಈ ಒಂದು ಮೆರವಣಿಗೆ ಒಂದು ಭಕ್ತಿದಾಯಕ ಮೆರವಣಿಗೆ ಇದು, ಇದರಲ್ಲಿ ಬೇರೆ ಏನೂ ಇಲ್ಲ. ಭಕ್ತಿದಾಯಕ ಮೆರವಣಿಗೆಯಲ್ಲಿ ಎಲ್ಲರೂ ಭಾಗವಹಿಸಿ ಶ್ರೀ ದೇವಿಯ ಒಂದು ಪ್ರೀತಿಯ ಒಂದು ಆಶೀರ್ವಾದ ಸಂಪಾದಿಸಿಕೊಳ್ಬೇಕಂತೇಳಿ ತಮ್ಮೆಲ್ಲರ ಮೂಲಕ ನಾ ಕೇಳಿಕೊಳ್ಳುತ್ತೇನೆ. ಒಂದು ಸಹಸ್ರ ಚಂಡಿಕಾಯಾಗದಲ್ಲಿ ಯಾರು ಪಾಲ್ಗೊಂಡಿದ್ದಾರೆ, ನೇರವಾಗಿ ಬಂದು ದರ್ಶನ ಪಡೆದಿದ್ದಾರೆ, ಅವರಿಗೂ ಒಳ್ಳೆಯದಾಗಲಿ. ಮನೆಯಲ್ಲಿ ಕುಂತು ಯೂಟ್ಯೂಬ್ನಲ್ಲಿ ನಾವು ಲೈವ್ ಬಿಡ್ತಾ ಇದ್ದೀವಿ, ಅಲ್ಲಿ ನೋಡಿದವರಿಗೂ ಭಕ್ತಿಯ ಒಂದು ಭಕ್ತಿಯಿಂದ ಯಾರು ನೋಡ್ತಾ ಇದ್ದಾರೆ ಅವರಿಗೂ ಸಹ ಆಶೀರ್ವಾದ ಲಭ್ಯವಾಗುತ್ತೆ. ಈ ನಿಟ್ಟಿನಲ್ಲಿ ಎಲ್ಲರಿಗೂ ನಮ್ಮ ಕೇವಲ ಹುಬ್ಬಳ್ಳಿ ಮಹಾನಗರ ಅಲ್ಲ, ಕೇವಲ ನಮ್ಮ SSK ಸಮಾಜವಲ್ಲ, ಕರ್ನಾಟಕ ಸೇರಿದಂತೆ ಸಮಸ್ತ ನಮ್ಮ ದೇಶದ ಎಲ್ಲ ನಾಗರಿಕರಿಗೂ ಈ ಒಂದು ಸಹಸ್ರ ಚಂಡಿಕಾ ಯಾಗದ ಫಲ ಲಭಿಸಲಿ ಅಂತ ಹೇಳಿ ಪ್ರಾರ್ಥಿಸುತ್ತಾ, ಶ್ರೀ ದೇವಿಯಲ್ಲಿ ಪ್ರಾರ್ಥಿಸುತ್ತಾ, ಈ ಒಂದು ತಾವೇನು ಸಂದರ್ಶನದ ಮೂಲಕ ಈ ಮಾಹಿತಿಯನ್ನು ಕೇಳಿದ್ದೀರಿ, ನಾನು ಭಕ್ತರಿಗೆ ತಮ್ಮ ಮೂಲಕ ಈ ಎಲ್ಲ ಮಾಹಿತಿಗಳನ್ನು ತಲುಪಿಸಲು ನಾನು ಸಂತೋಷ ಪಡ್ತಾ ಇದ್ದೇನೆ. ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಪಬ್ಲಿಕ್ ಡಿಮಾಂಡ್ ಜೊತೆಗೆ ವಿಶೇಷ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆಗೆ ಶ್ರೀ ಭಾಸ್ಕರ್ ಜಿತೂರಿ ಸರ್ ಅವರು ಈ ಒಂದು ಶ್ರೀ ದುರ್ಗಾದೇವಿ ಸಹಸ್ರ ಚಂಡಿಕಾ ಯಾಗದ ಒಂದು ಪೂರ್ತಿಯಾಗಿ ವಿವರಣೆ ನೀಡಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಭಕ್ತಾದಿಗಳಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮ ನಡೀತಾ ಇದೆ. ಮುಂದಿನ ಒಂದು ವಿಡಿಯೋದಲ್ಲಿ ನೀವು ಹೇಳ್ದಾಗೆ, ಸರ್ ಅವರು ಹೇಳ್ದಾಗೆ ಈ ಒಂದು ಕಾರ್ಯಕ್ರಮದ ವಿವರಣೆ ಕೂಡ ನಿಮ್ಗೆ ಕೊಡ್ತಾ ಇರ್ತೀವಿ ಅಂತ ಹೇಳ್ತಾ ನೋಡ್ತಾ ಇರಿ ಪಬ್ಲಿಕ್ ಡಿಮಾಂಡ್. ನಾನು ರೋಹಿತ್ ಹಬೀಬ್, ನಮಸ್ಕಾರ.